ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಜೀವ ಬೆದರಿಕೆ ಖಂಡಿಸಿ ಮತ್ತು ಚುನಾವಣೆಗೆ ನಿಲ್ಲದಂತೆ ಕ್ರಮಕ್ಕೆ ಒತ್ತಾಯಿಸಿ ಶ್ರೀಶೈಲ ಬ ಛಲವಾದಿ DSS ಭೀಮಗರ್ಜನೆ ತಾಲೂಕು ಸಂಚಾಲಕರು ಇವರ ನೇತೃತ್ವದಲ್ಲಿ ಉಗ್ರ ಪ್ರತಿಭಟನೆಯನ್ನ ನಡೆಸಲಾಯಿತು. ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ಅರಳಗುಂಡಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ಹಂಗಾಮಿ ಅಧ್ಯಕ್ಷರಾದ ಶ್ರೀಮತಿ ಸ್ವಪ್ನಗಂಡ ನಿಂಗರಾಜ ಕಡಿಯವರಿಗೆ ನಾಮಪತ್ರ ಹಾಕದಂತೆ ಗ್ರಾಮದ ಕೆಲ ಮುಖಂಡರಾದ ಶರಣಗೌಡ ಬಿ ಹಿರೇಗೌಡರ್, ಮಾಂತು ಸವಕಾರ ಸಿರಿಗಿರಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು, ರಾಜು ಗೌಂಡಿ ಗ್ರಾಮ ಪಂಚಾಯತ್ ಸದಸ್ಯರು, ದೇವಪ್ಪ ಚಂದ್ರಪ್ಪ ಪೂಜಾರಿ, ಬಸವರಾಜ್ ಭೀಮರಾಯ್, ಜ್ಯೋತಿಪ್ಪ ಗೋಳ, ಶಿವನಗೌಡ ಪ್ರೇಮೇನಗೌಡ, ಪೊಲೀಸ್ ಪಾಟೀಲ್ ಇವರೆಲ್ಲರೂ ಕೂಡಿ ಹಂಗಾಮಿ ಅಧ್ಯಕ್ಷರಾದ ಶ್ರೀಮತಿ ಸ್ವಪ್ನಗಂಡ ನಿಂಗರಾಜ ಕಡಿ ಇವರ ಮನೆಗೆ ನುಗ್ಗಿ ಅವಾಚ್ಯ ಶಬ್ದಗಳಿಂದ ಜಾತಿ ನಿಂದನೆ ಮಾಡಿದ್ದಾರೆ. ಅವರ ವಿರುದ್ಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಮತ್ತು ಅವರ ಮೇಲೆ ಜಾತಿ ನಿಂದನೆ ಕೇಸು ದಾಖಲಿಸಬೇಕು ಮತ್ತು ಇದರಲ್ಲಿ 3 ಜನ ಗ್ರಾಮ ಸದಸ್ಯರಿದ್ದು ಅವರ ಸದಸ್ಯತ್ವವನ್ನ ರದ್ದುಗೊಳಿಸಬೇಕು ಶ್ರೀಶೈಲ ಬ ಛಲವಾದಿಯವರು ಆಗ್ರಹಿಸಿದ್ದಾರೆ.
ಗ್ರಾಮ ಪಂಚಾಯತ್ ಕೆಲವು ಸದಸ್ಯರು ಕೂಡಿಕೊಂಡು ನೀವು ನಾಮಪತ್ರ ಸಲ್ಲಿಸಿದರೆ ಜೀವ ತೆಗೆಯುತ್ತೇವೆ.
ಜೂನ್ 27ರಂದು ಚುನಾವಣೆ ನಿಗದಿಯಾಗಿದ್ದು, ಶಾಂತಿಯುತವಾಗಿ ಮತ್ತು ಪಾರದರ್ಶಕ ಚುನಾವಣೆ ನಡೆಸಲು ಪೊಲೀಸ್ ಇಲಾಖೆ ಸಹಕರಿಸಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ. ಹೋರಾಟದ ನೇತೃತ್ವ ಶ್ರೀಶೈಲ ಛಲವಾದಿ DSS ಭೀಮಗರ್ಜನೆ ಸಿಂದಗಿ ತಾಲೂಕು ಸಂಚಾಲಕರು, ರಾಘವೇಂದ್ರ ಗುಡಿಮನಿ DSS ಭೀಮಗರ್ಜನೆ ಜಿಲ್ಲಾ ಸಂಚಾಲಕರು, Devendra Dodamani DSS Sindagi, Srinivas Olekar DSS Sindagi, Sharanappa Kadi DSS Sindagi, Jattappa military DSS Bankalagi, Ashok Harijana DSS Sindagi, Raju Lola, Santosha Munisi DSS Sindagi, Gurubommana Jogi DSS Sindagi, Saleem Naduvinamani DSS Sindagi, Megha Chauhan, Sanju Kamble DSS Sindagi, Neelakantha Chalavadi DSS Sindagi, Kaju Harijana DSS Sindagi, Ninganna Harijana DSS Sindagi, Prabhu ಹತ್ತಿರಕ್ಕೆ ಹಾಳ ದವಲತ್ತ ತಳ್ಳೋಳಿ, ರಮೇಶ್ ದಲ್ಲಾಳಿ ಪತ್ರಕರ್ತರು, ಗೊಲ್ಲಾಳ ಬೆಚ್ಚಾಳ್ ಇನ್ನೂ ಅನೇಕ ಸಂಘಟನೆಯ ಪದಾಧಿಕಾರಿಗಳು ಈ ಹೋರಾಟದಲ್ಲಿ ಭಾಗಿಯಾಗಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಇವರು ದಲಿತ ಮಹಿಳೆಯಾಗಿದ್ದು, ಇವರಿಗೆ ಗ್ರಾಮದ ಕೆಲ ಮುಖಂಡರು ಮತ್ತು ಗ್ರಾಮ ಪಂಚಾಯತ್ ಕೆಲವು ಸದಸ್ಯರು ಕೂಡಿಕೊಂಡು ನೀವು ನಾಮಪತ್ರ ಸಲ್ಲಿಸಿದರೆ ಜೀವ ತೆಗೆಯುತ್ತೇವೆ ಎಂದು ಜೀವ ಭಯ ಹಾಕಿದ್ದನ್ನು ಖಂಡಿಸಿ ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ಚುನಾವಣೆ ಶಾಂತಿಯುತವಾಗಿ ನಡೆಸುವ ಕುರಿತು ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾ ಗರ್ಜನೆ ತಾಲೂಕು ಸಮಿತಿ ಸಿಂದಗಿ ಈ ಮೂಲಕ ತಮಗೆ ಹೊರಕೊಡುವ ಮನವಿ ಪತ್ರ ಏನೆಂದರೆ, ತಾಲೂಕಿನ ಅರಳಗುಂಡಿ ಗ್ರಾಮ ಪಂಚಾಯತಿಯ ಹಂಗಾಮಿ ಅಧ್ಯಕ್ಷರಾದ ಶ್ರೀಮತಿ ಸಪ್ನಾ ಗಂಡ ನಿಂಗರಾಜ ಕಡಿ ಇವರು ಗ್ರಾಮ ಪಂಚಾಯತಿಯಲ್ಲಿ ಬರುವ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಬಂದಿರುತ್ತಾರೆ ಮತ್ತು ಎಲ್ಲಾ ಸಮಾಜದ ಬಗ್ಗೆ ಕಾಳಜಿ ಇಟ್ಟುಕೊಂಡು ಅಭಿವೃದ್ಧಿ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಊರಲ್ಲಿ ಎಲ್ಲ ಹಿರಿಯರನ್ನು ಗೌರವದಿಂದ ಕಾಣುವಂತವರಾಗಿದ್ದಾರೆ. ಇವರ ಒಳ್ಳೆ ಅಭಿವೃದ್ಧಿ ಕೆಲಸ ನೋಡಿ ಇವರನ್ನು ಈ ಸಾರಿ ಅಧ್ಯಕ್ಷ ಮಾಡೋಣ ಎಂದು ಊರಿನ ಪ್ರಮುಖರು ಮಾತನಾಡಿದ್ದಾರೆ. ಅಲ್ಲಿರುವ ಕೆಲವು ಮುಖಂಡರಾದ ಶರಣಗೌಡ ಭೀಮರಾಯ ಗೌಡ ಹಿರೇಗೌಡರ್, ಎರಡನೆಯವರು ಮಹಂತ ಸಾವ್ಕರ್ ಸಿರಿಗಿರಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು, ರಾಜು ಗೌಂಡಿ ಗ್ರಾಮ ಪಂಚಾಯತ್ ಸದಸ್ಯರು, ದೇವಪ್ಪ ಚಂದ್ರಪ್ಪ ಪೂಜಾರಿ, ಬಸವರಾಜ ಭೀಮರಾಯ ಜ್ಯೋತಪ್ಪಗೌಡ, ಶಿವನಗೌಡ ವೀರಮ್ಮ ಪ್ರೇಮನಗೌಡ ಪೊಲೀಸ್ ಪಾಟೀಲ್ ಇವರೆಲ್ಲರೂ ಸೇರಿಕೊಂಡು ಶ್ರೀಮತಿ ಸಪ್ನಾ ಗಂಡ ನಿಂಗರಾಜ ಕಡಿ ಇವರ ಮನೆಗೆ ನುಗ್ಗಿ ಅವಶ್ಯ ಶಬ್ದದಿಂದ ಬೈದು ಜಾತಿ ನಿಂದನೆ ಮಾಡಿ ಜೀವ ಬೆದರಿಕೆ ಹಾಕಿರ್ತಾರೆ. ಮತ್ತು 27/6/2024ರಂದು ನಡೆಯುವ ಅರಳಗುಂಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಹಾಕಬಾರದೆಂದು ಅಲೆ ಹೆಂಗಸು ಎಂದು ಬಡಗಿ ಹಿಡಿದುಕೊಂಡು ಸುಮಾರು 20 ಜನ ಮನೆ ಮುಂದೆ ಕೂಗಾಡಿದ್ದಾರೆ. ಇದರಲ್ಲಿ ಪ್ರಮುಖನಾದ ಶರಣಗೌಡ ಬಿ ಹಿರೇಗೌಡರು ಈತನು, ನೀನು ಪಂಚಾಯತಿಗೆ ಬಂದು ನಾಮಪತ್ರ ಕೊಟ್ಟಿದ್ದೆ ಆದ್ರೆ ನಿನ್ನ ಮತ್ತು ನಿನ್ನ ಗಂಡನ ಪ್ರಾಣ ಉಳಿಯುವುದಿಲ್ಲ ಎಂದು ಮತ್ತು ನಿಮ್ಮನ್ನು ಊರು ಬಿಟ್ಟು ಓಡಿಸ್ತೇವೆ ಎಂದು ಅವಶ್ಯ ಶಬ್ದದಿಂದ ಬೈದು ಜೀವ ಬೆದರಿಕೆ ಹಾಕುತ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂತಹ ಸಂವಿಧಾನದ ಅಡಿಯಲ್ಲಿ ಈ ಹೆಣ್ಣು ಮಗಳಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಸ್ಥಾನಕ್ಕೆ ಪೈಪೋಟಿ ಮಾಡಲು ಹಕ್ಕು ಇದೆ. ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡದ ಈ 6 ಜನರನ್ನು ಕೂಡಲೇ ಬಂಧಿಸಿ ಉಗ್ರ ಶಿಕ್ಷೆಗೆ ಗುರಿಪಡಿಸಬೇಕು. 27/6/2024ರಂದು ಅರಳಗುಂಡಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿದ್ದು, ಈ ಚುನಾವಣೆ ಶಾಂತಿಯುತವಾಗಿ ನಡೆಸಲು ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ನೇಮಕ ಮಾಡಿಸಬೇಕು ಎಂದು ಈ ಮೂಲಕ ಮನವಿ. ಸುಮ್ಮನಿದ್ದರೆ ಸುಲಿಗೆ ತಪ್ಪದು, ದಂಗೆದ್ದರೆ ಜಯ ನಮ್ಮದು ಎಂದು ಹೇಳ್ತಕ್ಕಂಥ ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಹೋರಾಟದ ಮೂಲಕ ಅವರಿಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತಾ, ಇಂದು ಸಿಂದಗಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಗುಲ್ಬರ್ಗ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಅರಳಗುಂಡಗಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷತೆಯನ್ನ
ಗೊಳಿಸಬೇಕು ಮತ್ತು ಅವರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಗ್ರಾಮ ಪಂಚಾಯತಿಯಲ್ಲಿ ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನವನ್ನ ಪರಿಶಿಷ್ಟ ಜಾತಿಯವರಿಗೆ ಮೀಸಲಾಗಿದ್ದನ್ನ ಮೇಲ್ವರ್ಗದ ಜಾತಿವಾದಿಗಳಿಗೆ ಅದು ಸಹಿಸಲಾಗದ ನುಂಗಲಾರದ ತುತ್ತಾಗಿದ್ದು, ಅದನ್ನ ಮೇಲ್ವರ್ಗದ ಪಟ್ಟಭದ್ರ ಹಿತಾಸಕ್ತಿಗಳು ಜಾತಿವಾದಿಗಳು ಕೂಡಿಕೊಂಡು ಪರಿಶಿಷ್ಟ ಜಾತಿ ಮಹಿಳೆಯ ಮನೆಗೆ ನುಗ್ಗಿ ನೀನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರೆ ಊರಿಂದ ನಿನಗೆ ಬಹಿಷ್ಕಾರ ಹಾಕ್ತೀವಿ ಮತ್ತು ನಿನಗೆ ಕೊಲೆ ಮಾಡ್ತೀವಿ ಅನ್ನುವಂತ ಬೆದರಿಕೆಯನ್ನು ಹಾಕಿದ್ದನ್ನ ಆ ಮಹಿಳೆಗೆ ರಕ್ಷಣೆ ಇಲ್ಲದನ್ನ ಕಂಡುಕೊಂಡು ಯಡ್ರಾಮಿ ಪೊಲೀಸ್ ಸ್ಟೇಷನ್ಗೆ ಅವಳು ದೂರು ನೀಡಲು ಬಂದಾಗ ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಆ ದೂರನ್ನ ಸ್ವೀಕರಿಸದೆ ಮತ್ತು ಆ ಮಹಿಳೆಗೆ ನ್ಯಾಯ ಕೊಡದೆ ಅವರು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದನ್ನ ಹಾಗೂ ಆ ಗ್ರಾಮದಲ್ಲಿ ಮಹಿಳೆ ಮನೆಗೆ ನುಗ್ಗಿ ದಬ್ಬಾಳಿಕೆ ಮಾಡಿದಂತ ಸವರ್ಣೀಯರನ್ನ ಅವರನ್ನ ಕೂಡಲೇ ಬಂಧಿಸಿ ಅವರನ್ನ ಕಾನೂನಡಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಮತ್ತು ಯಡ್ರಾಮಿ PSI ಅವರನ್ನ ಈ ಪ್ರಕರಣದಿಂದ ಮುಂದಿಟ್ಟುಕೊಂಡು ಅವರನ್ನ ಅಮಾನತು ಸೇವೆಯಿಂದ ಅಮಾನತು ಮಾಡಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್. ನಾನು ಶ್ರೀನಿವಾಸ್ ಓಲೇಕರ್ ಅಂತ.
ಪಂಚಾಯಿತಿಯ ಅಧ್ಯಕ್ಷ ಚುನಾವಣೆಯನ್ನು 27/6/2024ರಂದು ನಡೆಯಲಿದ್ದು, ಒಂದು ಪರಿಶಿಷ್ಟ ಜಾತಿಯ ಮಹಿಳೆ ಆದಂತ ಸ್ವಪ್ನ ಲಿಂಗರಾಜ್ ಕಡಿ ಅವರು ಸ್ಪರ್ಧೆ ಮಾಡಬೇಕಂತೇಳಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಒಪ್ಪಿಗೆ ಮೇರೆಗೆ ಅವರು ಎಲೆಕ್ಷನ್ ಸ್ಪರ್ಧೆ ಮಾಡಕ್ಕೆ ತಯಾರಾದಾಗ ಅದನ್ನು ಅಲ್ಲಿದ್ದ ಕೆಲ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಕೆಲ ಊರಿನ ಕಿಡಿಗೇಡಿಗಳು ಕೂಡಿ ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ್ರೆ ನಮ್ದೇನೋ ಆಟ ನಡೆಯಲ್ಲ ಅಂತ ತಿಳ್ಕೊಂಡು ಇವ್ರಿಗೆ ಅಧ್ಯಕ್ಷ ಮಾಡಿಬಿಡಬಾರ್ದು ಅಂತೇಳಿ ತಿಳ್ಕೊಂಡು ನೇರವಾಗಿ ಒಂದು 15-20 ಜನ ಗುಂಪು ಕಟ್ಕೊಂಡು ಆ ಮಹಿಳೆಯ ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧೆ ಮಾಡೋಂಥ ಮಹಿಳೆ ಸಪ್ನಾ ಅವರ ಮನೆಗೆ ಹೋಗಿ ಆ ಮಹಿಳೆಗೆ ಬಾಯಿಗೆ ಬಂದಂತೆ ಮಾತಾಡಿ ಮತ್ತು ನೀ ಏನಾದರೂ ಈ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರೆ ನಿನಗ ಮತ್ತು ನಿನ್ನ ಕುಟುಂಬದವರಿಗೆ ಈ ಊರಿನ ಹೊರಗಿಡ್ತೀವಿ ಮತ್ತು ನಿಮಗೆ ಜೀವ ಹೊಡಿತೀವಿ ನೋಡಿ, ಭಾಳ ವಿಚಾರ ಮಾಡಿ ಸ್ಪರ್ಧೆ ಮಾಡ್ರಿ, ಇಲ್ಲಾಂದ್ರೆ ನೀವು ಇಲ್ಲಿ ಇದ್ದು ಸಂಸಾರ ಮಾಡ್ಬೇಕಾಗಿತ್ತಂದ್ರೆ ಎಲೆಕ್ಷನ್ ನಾಮಿನೇಷನ್ ಹಾಕ್ಬೇಡ್ರಿ ಅಂತ ನೇರವಾಗಿ ಹೆದರಿಕೆ ಹಾಕ್ತಾರೆ.
ಅದಕ್ಕೆ ಯಾಕೆ ಇಷ್ಟೊಂದು ನೇರವಾಗಿ ಬೆದರಿಕೆ ಹಾಕ್ತಾರಂದ್ರೆ, ಅಲ್ಲಿರುವಂಥ ಜಿಲ್ಲಾ ಆಡಳಿತ, ತಾಲೂಕಾ ಆಡಳಿತ ಅವ್ರ ಕೈ ಮುಷ್ಟಿಯಲ್ಲಿ ಕೆಲಸ ಮಾಡ್ತಂತ ತಿಳ್ಕೊಂತೇ ಮಾತಾಡ್ತಿರ್ಬೇಕು. ಇದು ನಾಳೆ ನಡೆಯುವ 27ನೇ ತಾರೀಕಿನಂದು ಎಲೆಕ್ಷನ್ದಾಗ ಯಾವುದೇ ಗೊಂದಲ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ನೇರವಾಗಿ ಕಾರಣ. ಯಾಕಂದ್ರೆ ಅದು ಏನ್ರಿ ಹೆಚ್ಚು ಕಮ್ಮಿ ಆಯ್ತು, ಇಡೀ ರಾಜ್ಯ ತುಂಬ ದಲಿತ ಸಂಘರ್ಷ ಸಮಿತಿಗಳು ಹೋರಾಟ ಮಾಡ್ತಾ ಅಂತೇಳಿ ಇದು ಜಿಲ್ಲಾ ಆಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ. ನಾನು ದೇವೇಂದ್ರ ದೊಡ್ಡಮನಿ, ಗ್ರಾಮ ಪಂಚಾಯತಿ ಸದಸ್ಯ, ದೇವಣಗಾಂವ್.
ಯಡ್ರಾಮಿ ತಾಲೂಕಿನ ಅಳಗುಂಡಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಮೀಸಲಾಗಿತ್ತು. ಆ ಮೀಸಲು ಕ್ಷೇತ್ರಕ್ಕೆ ಸೋದರಿ ಸಪ್ನಾ ಕಡಿಯನವರು ನಾಮಪತ್ರ ಸಲ್ಲಿಸಲಿಕ್ಕೆ ಹೋದಾಗ ಅಲ್ಲಿದ್ದಂಥ ಊರಿನ ಕಿಡಿಗೇಡಿಗಳು ಅವರನ್ನು ಜೀವ ಬೆದರಿಕೆ ಹಾಕಿ ಮತ್ತು ನೀವೇನಾದರೂ ನಾಮಿನೇಷನ್ ಮಾಡದ್ದೇ ಆದಲ್ಲಿ ನಿಮ್ಮನ್ನು ಊರಿಂದ ಆಚೆ ಆಚೆ ಹಾಕ್ತೀವಿ, ಇಲ್ಲಪ್ಪ ಅಂದ್ರೆ ನಿಮ್ಮನ್ನು ಜೀವನ ತೆಗಿತೀವಿ ಅನ್ನೋ ಒಂದು ಬೆದರಿಕೆಯನ್ನು ಒಡ್ಡಿ ಅವರ ಸಪ್ನ ಅವರ ಒಂದು ಹೆದರಿಸಿ ಅವರಿಗೆ ಸಪ್ನ ಅವರಿಗೆ ಸೂಕ್ತವಾದ ಒಂದು ಪೊಲೀಸ್ ಬಂದೋಬಸ್ತ್ ಕೊಟ್ಟು ಈ ಚುನಾವಣೆ ಪ್ರಜಾಪ್ರಭುತ್ವವಾಗಿದ್ದು ಪ್ರಜಾಪ್ರಭುತ್ವದ ಪ್ರಕಾರ ಈ ಚುನಾವಣೆಯನ್ನು ನಡೆಸಬೇಕು. ಯಾರೇ ಅಲ್ಲಿ ಹಕ್ಕನ್ನು ಕಸಿದುಕೊಳ್ಳುವ ಹಕ್ಕು ಯಾರಿಗೂ ಇಲ್ಲ. ಹಕ್ಕು ನೀಡುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೇ ಒಂದು ಮಾತು ಹೇಳಿದ್ದಾರೆ, ಈ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಮತದಾನ ಮಾಡುವ ಹಕ್ಕಿದೆ, ಆಯ್ಕೆ ಮಾಡುವ ಹಕ್ಕಿದೆ. ಅಂತ ಸಂದರ್ಭದಲ್ಲಿ ನಮ್ಮ ಹಕ್ಕುಗಳನ್ನು ಕಸ್ಕೊಳ್ಳಕ್ಕೆ ಯಾರೂ ಆಗಲ್ಲ. ಅದೇ ಏನಾದ್ರೂ ಇದ್ರೆ, ಅಂತ ಏನಾದ್ರೂ ಪರಿಸ್ಥಿತಿ ಬಂದ್ರೆ ಮುಂದಿನ ಪರಿಣಾಮ ಜಿಲ್ಲಾ ಆಡಳಿತ ಹಾಗೂ ತಾಲೂಕು ಆಡಳಿತ ಅದಕ್ಕೆ ಹೊಣೆಗಾರ ಆಗ್ತಾರೆ ಅಂತ ಹೇಳುತ್ತಾ ನಾನೊಂದು ಎರಡು ಮಾತು ಮುಗಿಸುತ್ತೇನೆ. ಜೈ ಭೀಮ್. ರಾಘವೇಂದ್ರ ಗುಡಿಮನೆ, DSS Bhima Gharjane ತಾಲೂಕು ಸಂಘಟನಾ ಸಂಚಾಲಕ, ಜಿಲ್ಲಾ ಸಂಘಟನಾ ಸಂಚಾಲಕ.
ಅಧ್ಯಕ್ಷ ಸ್ಥಾನ 27/6/2024ರಂದು ನಡೆಯುತ್ತದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಸಪ್ನಾ ಗಂಡ ನಿಂಗರಾಜ ಕಡಿ ಅಂತಕ್ಕಂಥವ್ರು ದಲಿತ ಮಹಿಳೆ, ಅವರು ಮಾಡುವಂತ ಒಂದು ಅಭಿವೃದ್ಧಿ ಕಾರ್ಯವನ್ನು ಮೆಚ್ಚಿ ಊರಿನೆಲ್ಲ ಹಿರಿಯರು ನೀ ಅಧ್ಯಕ್ಷ ಆಗ್ಬೇಕಂತಕ್ಕಂಥದ್ದು ಅವಳಿಗೆ ಹೇಳಿದಾಗ ಅಲ್ಲಿರ್ತಕ್ಕಂಥ ಕಿಡಿಗೇಡಿಗಳು ಏಕಾಏಕಿಯಾಗಿ ಸಪ್ನಾ ಗಂಡ ನಿಂಗರಾಜ ಕಡಿ ಇವರ ಮನೆಗೆ ನುಗ್ಗಿ 20ರಿಂದ 30 ಜನ ಕೂಡಿ ಅವರಿಗೆ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ನೀನು ನಾಮಿನೇಷನ್ ಮಾಡಬಾರ್ದು, ಒಂದ್ ವೇಳೆ ನಾಮಿನೇಷನ್ ಮಾಡಿದ್ರೆ ನಿನಗ ನಿನ್ನ ಗಂಡಗ ಕೊಲೆ ಮಾಡ್ತೀವಿ ಅಂತಕ್ಕಂಥದ್ದು ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಇವತ್ತ ನಾನು ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೆ ಜಿಲ್ಲಾ ಆಡಳಿತಕ್ಕೆ ನಾನು ಆಗ್ರಹನ ಮಾಡ್ತಾ ಇದ್ದೇನೆ. 27/6/2024ರಂದು ನಡೆಯುವ ಈ ಚುನಾವಣೆ ಅತ್ಯಂತ ಶಾಂತಿಯುತವಾಗಿ, ಅತ್ಯಂತ ಸರಳ ರೀತಿಯಲ್ಲಿ ಆ ಒಂದು ಗ್ರಾಮದಲ್ಲಿ ಸುಮಾರು ಪೊಲೀಸ್ ಅಧಿಕಾರಿಗಳನ್ನ ನೇಮಕ ಮಾಡಿ ಆ ಮಹಿಳೆಯನ್ನ ಆಯ್ಕೆ ಮಾಡಬೇಕಂತಕ್ಕಂಥದ್ದು ನಾನು ಹೇಳ್ತಾ, ಇವತ್ತ ಪತ್ರಿಕಾಗೋಷ್ಠಿ ನಾವು ಕೊಡ್ತಾ ಇದ್ದೇವೆ. ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಈ ಕಾರ್ಯದಲ್ಲಿ ಮುಂದಾಗಬೇಕು. ಒಂದು ವೇಳೆ ಆ 6 ಜನರ ಮೇಲೆ ಕೇಸ್ ದಾಖಲ ಆಗದೇ ಇದ್ದಲ್ಲಿ ಜಿಲ್ಲೆಯಾದ್ಯಂತ ನಾವು ಉಗ್ರ ರೂಪದ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಮತ್ತು ಯಡ್ರಾಮಿ ಆಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಾನು ಶ್ರೀಶೈಲ ಬ ಜಾಲವಾದಿ, ಸಿಂದಗಿ ತಾಲೂಕಾ DSS ಭೀಮಘರ್ಜನೆಯ ತಾಲೂಕಾ ಸಂಚಾಲಕ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.